ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಶುರುವಾಗಿದೆ. ಯಾವ ರೀತಿಯಾಗಿ ಅಧಿಕಾರಿಗಳಿಗೆ ಸೂಚನೆ ಏನಾದ್ರು ಕೊಟ್ಟಿದ್ದಾರೆ ತಯಾರಿ?
ಇಲ್ಲ, ಈಗದು ಟೆಂಪರರಿ ಅಷ್ಟೇ, 4-5 ದಿವಸ ಮಾತ್ರ ಸೀಮಿತ ಆದ ಮಳೆ ಇದ್ದಾರೆ. ಇನ್ನು ಕಂಟಿನ್ಯೂ ಆಗೋದು ಬಹುಶಃ 15ರಿಂದ ನಾವು ಲೆಕ್ಕ ಇಟ್ಟಿವಿ, ಜೂನ್ 15 ನಂತರ. ಸೊ ಈಗ 4 ದಿನಗಳಲ್ಲಿ ಏನೇನಾಗಿದೆ ನೋಡೋಣ. ಡ್ಯಾಮೇಜ್ ಕೆಲವು ಕಡೆ ರಸ್ತೆಗಳು ಡ್ಯಾಮೇಜ್ ಆಗಿದೆ. ಅಂತ ಯಾವುದೋ ಪ್ರವಾಹ ಆಗಲಿ ನದಿ ಪಾತ್ರದಲ್ಲಿ ಹೆಚ್ಚು ಸಮಸ್ಯೆ ಏನಿಲ್ಲ. ಈಗ ರಸ್ತೆ ಮಾತ್ರ ಅಲ್ಲಲ್ಲಿ ಕೆಟ್ಟೋಗಿದೆ, ಕೊಚ್ಕೊಂಡು ಹೋಗಿದೆ. ರಿಪೇರಿ ಮಾಡೋದು, ದುರಸ್ತಿ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಬ್ಬರು ಸಾವನ್ನಪ್ಪಿದ್ದಾರೆ.
ಇನ್ಫ್ರಾ ಹೆಚ್ಚಾಗಿದೆ ಗೋಕಾಕ್ ಟೌನ್ ನಲ್ಲಿ.
ಅದಕ್ಕೆ ಗೋಡೆ ಬಿದ್ದು ಕೆಲವು ಕಡೆ ಆಗಿದ್ರೆ ಅದು ಅನಾಹುತ ಆಗಿದೆ. ಸೊ ಅದ್ ನೋಡ್ತಾರೆ, ಆಯಾ ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ DC ಅವರು. ಸೊ ಅದನ್ನ ಅಟೆಂಡ್ ಮಾಡ್ತಿದ್ದಾರೆ.
ಮಂಗಳೂರು ಮತ್ತೆ ಹಾಸನ್ ಕಡೆ ಭಾರಿ ಮಳೆ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ.
ಜಾಸ್ತಿ ಜಾಸ್ತಿ ಆಗಿದ್ದಾರೆ. ಈ ಕಡೆ ಗೋವಾ ಕಡೆ ಜಾಸ್ತಿ ಇದ್ದಾರೆ ಬಾರ್ಡರ್.
ಸರ್, ಇನ್ಫ್ರಾ ಹೆಚ್ಚಾಗಿದೆ ಅಲ್ಲಿ.
ಹೀಗಾಗಿ ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗೋದ್ರಿಂದ ಕೃಷ್ಣಾ ನದಿಗೆ ಜಾಸ್ತಿ ಬಂದಿದ್ದಾರೆ. ಬಹುಶಃ ಏನು ಕಂಟಿನ್ಯೂ ಆಗಿರ್ಕಿಲ್ಲ, ಈಗ ಟೆಂಪರರಿ ಆಗಿದೆ ಅಂತ ನಮ್ಮ 15ರ ನಂತರ ಏನೋ ರೆಗ್ಯುಲರ್ ಸ್ಟಾರ್ಟ್ ಆಗ್ಬೋದು.
ಈಗ ನೀವು ಹಿಡಕಲ್ ಜಲಾಶಯದಲ್ಲಿ ಧಾರವಾಡಕ್ಕೆ ನೀರು ಕೊಂಡೊಯ್ಬಾರ್ದು ಅಂತ ನಿಲ್ಸಿದ್ರಿ ಸರ್, ಅದು ಸರ್ಕಾರ ಈಗ ಅನುಮತಿ ಕೊಟ್ಟಿದೆ ಸರ್.
ಅದೀಗ ನಾವು ಪರ್ಮಿಷನ್ ಇಲ್ಲ ಅಂತ ನಿಲ್ಸಿದ್ದೀವಿ ಇರಿಗೇಷನ್ ಡಿಪಾರ್ಟ್ಮೆಂಟ್. ಈಗ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಮತ್ತೆ ಜನ ಇರೋದಿದ್ರು ಈಗ ಸರ್ಕಾರ ಕೊಟ್ಟ ಮ್ಯಾಗ ಈಗಿನ ಸರ್ಕಾರನೇ ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಆಗೋಲ್ಲ. ಅದು CM ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ. ಈ ತರ ಬೆಳಗಾವಿ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ, ಯಾವ ರೀತಿ ಅದನ್ನ ಪರಿಹಾರ ಮಾಡ್ಲಿಕ್ಕೆ. ಯಾಕಂದ್ರೆ ಎರಡು ನಮ್ಮ ಸ್ಟೇಟ್ ಗವರ್ಮೆಂಟ್ ಡಿಪಾರ್ಟ್ಮೆಂಟೇ ಪರ್ಮಿಷನ್ ಕೊಟ್ಟಿದ್ದಾರೆ.